ಬಹಳಷ್ಟು ಜನ ಈ ಹುಡುಗರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಬಹಳಷ್ಟು ಹಿಂದೂಗಳು, ಬರೀ ಹಿಂದುತ್ವವಾದಿಗಳಲ್ಲ, ಬಹಳಷ್ಟು ಹಿಂದೂಗಳು ಅನ್ಕೊಂಡಿರೋದು ಮುಸ್ಲಿಮರು ಅಲ್ಲ ಬಿಟ್ಟು ಬೇರೆ ಯಾವ ದೇವರನ್ನು ಒಪ್ಪಲ್ಲ. ಊದಾನ ಸಂಸ್ಕೃತಿ ಅನುಸರಿಸ್ತಾ ಇರೋ ಮುಸ್ಲಿಂ ಜನಾಂಗ ಅವ್ರು ಊದ್ಬತ್ತಿ ಹಚ್ಚೆ ಹಚ್ತಾರೆ, ಅದಕ್ಕೋಸ್ಕರ ಬಹಳ ಸರಿ ಗಲಾಟೆಗಳಾಗ್ತವೆ. ಕ್ರಿಶ್ಚಿಯನ್ಸ್ ಯಾವತ್ತಾದ್ರೂ ಹಿಂದೂ ಹಬ್ಬ ಮಾಡಿದಾರ? ನಾನು ಹೇಳಿದೆ ನಿನ್ಗೆ ಯಾರಪ್ಪ ಮಾಡು ಅಂತ ಹೇಳಿದ್ದಾರೆ. ಬಹಳ ಸರಿ ಹೇಳ್ತಾರೆ ಮುಸ್ಲಿಮ್ರ ಸಂಖ್ಯೆ ಹೆಚ್ಚಾಗ್ಬಿಟ್ರೆ ಏನಾಗುತ್ತೆ ಅಂತ ಹೇಳಿ. ಎಲ್ಲಿ ಯಹೂದಿಗಳು ಎಷ್ಟಿದ್ದಾರೆ? ಮನುಷ್ಯ ಮನುಷ್ಯನ ಜೊತೆ ಹೊಟ್ ಒಟ್ಟಾಗಿರೋದು, ಬಾಳ್ತಾ ಇರೋದು, ಬಾಳೋಕ್ ಸಾಧ್ಯ ಆಗಿರೋದು, ಬೆಳೆಯೋಕ್ ಸಾಧ್ಯ ಆಗಿರೋದು ಭಾಷೆಯ ಮೂಲಕ. ಸ್ನೇಹಿತರೆ, ನಿನ್ನೆ ರಾಮನಗರದ Muslim M L A Iqbal Hussain ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ರಾಮನಗರದಲ್ಲಿ ನಾವು ರಾಮೋತ್ಸವ ಮಾಡ್ತೀವಿ, ಅದು ನಾನೇ ವೈಯಕ್ತಿಕವಾಗಿ ನಿಂತು ಮಾಡಿಸ್ತೇನೆ ಮತ್ತು ನಮ್ಮ ಮನೆಯಲ್ಲಿ ರಾಮನನ್ನು ನಾವು ಪೂಜೆ ಮಾಡ್ತೀವಿ, ನಮ್ಮ ಮನೆ ದೇವರು ಅಂತ ಹೇಳಿದ್ದಾರೆ. ಬಹಳಷ್ಟು ಜನ ಈ ಹುಡುಗರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಬಹಳಷ್ಟು ಹಿಂದೂಗಳು, ಬರೀ ಹಿಂದುತ್ವವಾದಿಗಳಲ್ಲ, ಬಹಳಷ್ಟು ಹಿಂದೂಗಳು ಅನ್ಕೊಂಡಿರೋದು ಮುಸ್ಲಿಮರು ಅಲ್ಲ ಬಿಟ್ಟು ಬೇರೆ ಯಾವ ದೇವರನ್ನು ಒಪ್ಪಲ್ಲ, ಬೇರೆ ಯಾವ ದೇವರ ಬಗ್ಗೆನೂ ಭಕ್ತಿ ಗೌರವ ಇಲ್ಲ ಅಂತ. ಇವತ್ತು ರಾಮನಗರದ sitting party M L A number one. ಆಮೇಲೆ ನಿಮ್ಗೆ ಗೊತ್ತಿರಬೇಕು, ಮುಸ್ಲಿಮರಲ್ಲಿ ಅಂಧಾಭಿಮಾನ ಇದೆಯಲ್ಲ, ಅದು ಹಿಂದೂಗಳಿಗಿಂತಲೂ ಹೆಚ್ಚು ಆಳವಾಗಿದೆ. ಅಲ್ಲಿ ಅದನ್ನು ಹೇಳಬೇಕಾದ್ರೆ ನಾನು ಶಿವ ಆಗಲಿ, ಗಣೇಶ ಆಗಲಿ, ಹನುಮಾನ್ ಆಗಲಿ, ಇವನ್ನೆಲ್ಲ ನಾನು ಪೂಜಿಸ್ ಪೂಜಿಸ್ತೀನಿ ಅಂತ ಹೇಳಬೇಕಾದ್ರೆ ತುಂಬ ಗಟ್ಸ್ಬೇಕು. ಯಾಕೆ ದೊಡ್ಡ ವಿಷಯ ಏನು ಅಂದರೆ, ಮಸೀದಿಲಿ ಜಾಗ ಕೊಡಲ್ಲ ಅಂತ ಈ ಮೌಲ್ವಿಗಳು, ಜಮಾತೆಗಳು ಫರ್ಮಾನ ಹೊರಡಿಸ್ಬಿಡ್ತಾರೆ. ಅಂಥದ್ರಲ್ಲಿ ಈ ಮನುಷ್ಯ ಹೇಳಿದ್ದಾರೆ. ಬರೀ ಈ ಮನುಷ್ಯ ಹೇಳೋದಲ್ಲ, ತುಂಬ ಕಡೆ ಅದಿದೆ. ಯಾಕೆಂದರೆ ಅವ್ರು ಏನೇ ಹೇಳಿದ್ರು ಇಂಡಿಯಾದ ಮುಸ್ಲಿಮರು ಕಲ್ಚರಿಂದ ಎಸ್ಕೇಪ್ ಆಗೋಕ್ಕೆ ಆಗಲ್ಲ ಮತ್ತು ಆಗಿಲ್ಲ. ಅವರಲ್ಲಿ ಕೆಲವು ಜನ ಇದ್ರ ಬಗ್ಗೆ ಗೌರವ ಕೊಡದೇ ಇರಬಹುದು, ಮಾತನಾಡದೇ ಇರಬಹುದು, ಆದರೆ ಬಹುತೇಕ ಜನ ಮಾತನಾಡ್ತಾರೆ ಮತ್ತು ಇಷ್ಟಪಡ್ತಾರೆ. ನಾನು ಇದನ್ನು ಪದೇ ಪದೇ ಹೇಳಿದ್ದೀನಿ, ಇಂಡಿಯಾದಲ್ಲಿ ತುಂಬ ಜನ ಇರೋರು, ಸೆವೆಂಟಿ ಪರ್ಸೆಂಟ್ ಇರೋ ಜನಗಳು ಊದುಬತ್ತಿ ಹಚ್ಚುವ ಮುಸ್ಲಿಮರು. ಯಾಕೆ ಆ ಧರ್ಮದಲ್ಲಿ ಊದುಬತ್ತಿ ಹಚ್ಚೋ ಆಗಿಲ್ಲ, ದೇವರಿಗೆ ಆಗಲಿ ವ್ಯಕ್ತಿಗಳಿಗೆ ಆಗಲಿ. ಬೇರೆ ಸಮಯದಲ್ಲಿ ನನಗೆ ಗೊತ್ತಿಲ್ಲ, ಆದರೆ ದೇವರಿಗೆ ಅಥವಾ ಗುರುಗಳಿಗೆ ಅಂತೇಳಿ ಇನ್ಕ್ಲೂಡಿಂಗ್ ಪೈಗಂಬರ್ ಅವರ ಬಗ್ಗೆನೂ ಕೂಡ ಊದುಬತ್ತಿ ಹಚ್ಚಿ ಪೂಜೆ ಮಾಡೋದಿಲ್ಲ. ಆದರೆ ಊದಾನ ಸಂಸ್ಕೃತಿ ಅನುಸರಿಸ್ತಾ ಇರೋ ಮುಸ್ಲಿಂ ಜನಾಂಗ ಅವ್ರು ಊದುಬತ್ತಿ ಹಚ್ಚೆ ಹಚ್ತಾರೆ, ಅದಕ್ಕೋಸ್ಕರ ಬಹಳ ಸರಿ ಗಲಾಟೆಗಳಾಗ್ತವೆ ಬಿಡಿ. ಈಗ ನಾನು ಇದನ್ನು ಅದೇ ರೀತಿಯಲ್ಲಿ ನನ್ನ ಕೆಲವೊಬ್ಬ ಸ್ನೇಹಿತ ಇವತ್ತು ಕೇಳ್ತಿದ್ದ ನನಗೆ, ಕ್ರಿಶ್ಚಿಯನ್ಸ್ ಯಾವತ್ತಾದರೂ ಹಿಂದೂ ಹಬ್ಬ ಮಾಡಿದಾರಾ? ನಾವು ಕ್ರಿಶ್ಚಿಯನ್ ಹಬ್ಬನ ಜೋರಾಗಿ ಮಾಡ್ತೀವಿ. ನಾನು ಹೇಳಿದೆ ನಿನ್ಗೆ ಯಾರಪ್ಪ ಮಾಡು ಅಂತ ಹೇಳಿದ್ದಾರೆ. ಯಾರೋ ಕ್ರಿಶ್ಚಿಯನ್ ಬಂದು ಗಲಾಟೆ ಮಾಡಿದಾರಾ? ಸರ್ಕಾರ ಹೇಳಿದೆಯಾ? ಯಾರು ಹೇಳಿದಾರೆ ನಿನಗೆ? ಅದು ಬಂದ್ಬಿಟ್ಟಿದೆ ಜೀಸಸ್ ಪರ್ಸನಾಲಿಟಿ ಕಾರಣಕ್ಕೆ. ಜೀಸಸ್ ವ್ಯಕ್ತಿತ್ವ ಮಕ್ಕಳು, ಸಣ್ಣ ಮಕ್ಕಳಿಗೂ ಇಷ್ಟ ಆಗುತ್ತೆ ಮತ್ತು ಆ ಸಿಂಬಲ್ ಬಹಳ ಸರಳ, ಎರಡು ಅಡ್ಡಗೆರೆಗಳು. ಸೊ ಹಾಗಾಗಿ ಮಾಡ್ತಾ ಇದ್ದಾರೆ. ಮತ್ತು ಆ ಹಬ್ಬದ ದಿನ ಇಡೀ ವರ್ಲ್ಡ್ ಶೃಂಗಾರ ಆಗೋದ್ರಿಂದ ಇಲ್ಲೂ ಆಗತ್ತೆ. ಅದೇ ರೀತಿ ರಂಜಾನ್ ಒಂದು ತಿಂಗಳ ಕಾಲ ಅವ್ರು ಮಾಡ್ತಾ ಇರುವಾಗ ಬಟ್ಟೆ ಬರೆ ತಗೊಳ್ಳೋದು, ಬಿಸ್ನೆಸ್ಗಳು ಜೋರಾಗ್ತವೆ.
ಇದನ್ನೇ ನಾವು ಸಹಬಾಳ್ವೆ ಅಂತ ಹೇಳೋದು. ಈಗ ಅಲ್ಲಿ ಮುಸ್ಲಿಮರು ರಾಮ ರಾಮನ್ನ ಪೂಜೆ ಮಾಡ್ತೀನಿ ಅಂದಾಗ ನಾನು ಎಲ್ಲಿ ಬೇಡ ಅಂತೀನಿ. ಹಾಗೇನೆ ನಾವೀಗ ಅಲ್ಲಾನು ಇಷ್ಟಪಡ್ತೀನಿ ಅಂದರೆ ಯಾಕೆ ಅದಕ್ಕೆ ಸಿಟ್ಟು ಮಾಡ್ಕೋಬೇಕು? ಅಂತಿಮವಾಗಿ ಅಂತಿಮವಾಗಿ ಸ್ನೇಹಿತರೆ, ಇರೋದು ಭಾಷೆ. ಅಲ್ಲ ಅಂತ ಹೇಳಿ, ಶಿವ ಅಂತ ಹೇಳಿ, ಗಣಪತಿ ಅಂತ ಹೇಳಿ, ಜೀಸಸ್ ಅಂತ ಹೇಳಿ, ಭಾಷೆ ಮತ್ತು ಅಕ್ಷರಗಳು. ಏನಂತಾರೆ ಕಾಳಿಮಾನ ಕರೆಯೋದು ಏನಂತ? ವರ್ಣಾಲಂಕಾರ ಭೂಷಿತೆ. ಆಕೆಗೆ ಮದ್ಯಾಲಂಕಾರ ಭೂಷಿತೆ ಅಂತ ಅನ್ನಲ್ಲ, ಸಸ್ಯಾಹಾರ ಭೂಷಿತೆ ಅಂತ ಹೇಳಲ್ಲ, ಮಾಂಸಾಹಾರ ಭೂಷಿತೆ ಅಂತ ಹೇಳಲ್ಲ. ನೀವು ಯಾವುದ್ರಲ್ಲಾದರೂ ಮಾಡಿ, ಅಂತಿಮವಾಗಿ ಆ ಇಡೀ ದೇಹ, ಇಡೀ ಸ್ವರೂಪ ವರ್ಣಗಳಿಂದ ಅಂದರೆ ಅಕ್ಷರಗಳಿಂದ ಆಗಿದೆ. ವರ್ಣಾಲಂಕಾರ ಭೂಷಿತೆ. ಇದೊಂದನ್ನು ನಾವು ಅರ್ಥ ಮಾಡ್ಕೊಂಡಾಗ ಗೊತ್ತಾಗ್ಬಿಡುತ್ತೆ ಸಹಬಾಳ್ವೆ ಅಂದ್ರೆ ಏನು. ಎಲ್ಲರೂ ಸಹ ಭಾಷೆಯ ಮೂಲಕನೇ ಬೆಳೆದಿರೋದು. ಭಾಷೆ ಒಂದು ಇಲ್ಲದಿದ್ರೆ ಏನಾಗ್ತಿತ್ತು? ಯಾವ ಸಮಸ್ಯೆನೂ ಇರ್ತಾ ಇರಲಿಲ್ಲ. ಬಹುಶಃ ನಾವು ನಾಯಿಗಳ ಥರ ಇರ್ತಿದ್ದೀವಿ, ಬಹುಶಃ ಬಹಳ ಕಾಲ ಇದ್ವಿ, ಬೇರೆ ಜನ್ಮಗಳಲ್ಲೂ ಇರಬಹುದು. ಯಾವ ರೀತಿ ಇದ್ರೂ ಭಾಷೆ ಒಂದು ಇರಲಿಲ್ಲ ಅಂತ ಹೇಳಿದರೆ ನನಗೆ ನಾನು ಬೇರೆ ರೀತಿಯ ಜೀವಿ ಆಗೋದಕ್ಕೆ ಸಾಧ್ಯನೇ ಇರಲಿಲ್ಲ. ದೇವರು, ಧರ್ಮ, ಸಾಹಿತ್ಯ ಯಾವುದೂ ಇರ್ತಾ ಇರಲಿಲ್ಲ. ಈ ಮನೆಗಳು, ಈ ಕ್ಯಾಮ್ರಾಗಳು, ನಿಮ್ಮ ಜೊತೆ ನಾನು ಮಾತನಾಡೋದು ಯಾವುದೂ ಇರ್ತಾ ಇರಲಿಲ್ಲ. ಭಾಷೆ ಬಹಳ ದೊಡ್ಡದು. ಆ ಭಾಷೆಯಲ್ಲಿ ಒಂದು ಸಣ್ಣ ಅಂಶ ಅಷ್ಟೆ, ಅಥವಾ ಅದು ನಮ್ಮ ಆಚರಣೆಗಳ ಕಾರಣದಿಂದ ಮಹತ್ತರ ಮಹತ್ವವನ್ನು ಪಡ್ಕೊಂಡ್ಬಿಟ್ಟಿದೆ ಈ ಧರ್ಮ ಅನ್ನೋದು. ಆದರೆ ಅದೆಲ್ಲವೂ ಬಂದಿರೋದು ಭಾಷೆಯ ಮೂಲಕ. ನಾನು ಭಾಷೆಯನ್ನು ಇಷ್ಟಪಡ್ತೀನಿ. ಆ ಭಾಷೆ ಅಂದಾಗ Kannada ಭಾಷೆ, ಇಂಗ್ಲೀಷ್ ಭಾಷೆ, ಉರ್ದು ಭಾಷೆ, ಗ್ರೀಕ್ ಭಾಷೆ, ಸಂಸ್ಕೃತ, ಏನಿಲ್ಲ, ಪದಗಳು ಅಷ್ಟೇ. ಆ ಪದಗಳು ನನಗೆ ಒಬ್ಬ ದೊಡ್ಡ ಗುರುಗಳು ಹೇಳ್ತಾರೆ. ಹಿಂದೆ ಒಂದು ಸರಿ ಎಲ್ಲೋ ಯಾವುದೋ ವಿಡಿಯೋದಲ್ಲಿ ಹೇಳಿದ್ದೀನೇನೋ ಅನಿಸುತ್ತೆ ನನಗೆ. ನನಗೆ ಸ್ವಲ್ಪ ಮಾನಸಿಕವಾಗಿ ಒಳಗಡೆ ಹೋಗೋದು, ಮೆಡಿಟೇಷನ್ ಎಲ್ಲ ಇಷ್ಟ. ನಿನಗೆ ಒಂದು ಒಳ್ಳೆ ಮಂತ್ರ ಹೇಳ್ಕೊಡ್ತೀನಿ, ನೀನು ನಿತ್ಯ ಒಂದು ಸರಿ ಮಲಗುವಾಗ ಹೇಳು ಅಂತ ಹೇಳ್ತಾರೆ. ಹೇಳಿ ಗುರುಗಳೇ ಅಂತೀನಿ. ಅವ್ರು ಹೇಳ್ತಾರೆ, ನೀನು ಮಲಗುವಾಗ ಅ ಆ ಇ ಈ ಉ ಉ A A I O O ಔ ಅಮ್ಮ ಕ ಕ ಗ ಗ ಞ, ಇದು ನಿನ್ನ ಅಕ್ಷರಗಳು. Kannada ನೂ ಹೇಳು, ಇಂಗ್ಲೀಷು ಹೇಳು, ನಿನಗೆ ಸಾಧ್ಯ ಇದ್ದರೆ ಗ್ರೀಕ್, ರೋಮನ್, ಸುಮ್ಮನೆ ಅಕ್ಷರ alpha, beta, theta, gamma, pi, ಈ ಥರ ಈ ಥರ ಅದನ್ನು ಕಲ್ತ್ಕೋ. ಸುಮ್ಮನೆ ಒಂದೊಂದು ಸರಿ ಹೇಳು. ಎಲ್ಲ ನೀನು ಹೆಚ್ಚು ಹೆಚ್ಚು ಅಂದರೆ ಐದು ನಿಮಿಷ ಆರು ನಿಮಿಷ ಅಷ್ಟೇ. ಅವು ನಿನ್ನ ತಲೆ ಒಳಗೆ, ನೀನು ಮಲ್ಕೊಳ್ಳುವಾಗ ನಿನ್ನ ತಲೆಯ ಒಳಗೆ ಆ ಅಕ್ಷರಗಳು ಓಡಾಡ್ತಾ ಇರ್ತವೆ, ಒಂದಕ್ಕೊಂದು ಡಿಕ್ಕಿ ಹೊಡಿತಾ ಇರ್ತವೆ, ಒಂದಕ್ಕೊಂದು ಫಾರಮ್ ಆಗ್ತಾ ಇರ್ತವೆ. ಆ ಕಾರಣಕ್ಕೆ ಈ ವಿಶ್ವ ಇರೋದು. ಅದಕ್ಕೋಸ್ಕರನೇ ಅಕ್ಷರ ಬ್ರಹ್ಮ ಅಂತ ಕರೆದಿದ್ದು ಇದನ್ನ. ಅಕ್ಷರಕ್ಕೆ ಎಷ್ಟು ಬೆಲೆ! ಅವನು ನಾಸ್ತಿಕನೋ ಆಸ್ತಿಕನೋ ಮುಸ್ಲಿಮೋ ಹಿಂದೂನೋ ಯಾವುದೂ ಮುಖ್ಯ ಆಗಲ್ಲ. ಯಾವ ಜಾತಿ, ಯಾವ ವರ್ಣ, ಯಾವ ಯಾವುದೂ ಮುಖ್ಯ ಆಗಲ್ಲ. ಆದರೆ ಅಕ್ಷರಗಳು, ಯಾಕೆಂದರೆ ಯಾರೂ ಸಹ ಆತ ಸಂಪ್ರದಾಯ ಸಂಪ್ರದಾಯವಾದಿ ಆಗಿರಲಿ ಅಥವಾ ವೈಚಾರಿಕ ಮನಸ್ಥಿತಿ ಉಳ್ಳುವ ವ್ಯಕ್ತಿ ಆಗಿರಲಿ, ಯಾರೇ ಆಗಿರಲಿ, ಅಕ್ಷರಗಳ ಬಗ್ಗೆ ದ್ವೇಷ ಮಾಡೋಕ್ಕಾಗೋದೇ ಇಲ್ಲ. ಅಕ್ಷರಗಳು ಸರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅಕ್ಷರಗಳನ್ನ ದೂರ ಇಡು ಅಂತ ಹೇಳೋಕ್ಕಾಗಲ್ಲ. ಸೊ ಎಲ್ಲವೂ ನಿಂತಿರೋದು ಈ ಅಕ್ಷರಗಳ ಮೇಲೆ. ಆ ಅಕ್ಷರ ಮೇಲೆ ಅಕ್ಷರಗಳನ್ನು ಹಿಡ್ಕೊಂಡು ಕೆಲವರು ಕೆಲವು ಆಚರಣೆಗಳನ್ನ ರೂಢಿ ಮಾಡ್ಕೊಂಡಿರ್ತಾರೆ. ಅದು ಇನ್ನೊಬ್ಬನಿಗೆ ಡಿಸ್ಟರ್ಬ್ ಆಗಲ್ಲ ಅಂದಾಗ ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಹೂದಿಗಳು ಅವ್ರ ಥರ ಇರ್ತಾರೆ, ಮುಸ್ಲಿಮ್ಸರು ಅವರೇ ಒಂದು ರೂಢಿ ಮಾಡ್ಕೊಂಡಿರ್ತಾರೆ, ಹಿಂದೂಗಳು ಅವರೇ ರೂಢಿ ಮಾಡ್ಕೊಂಡಿರ್ತಾರೆ. ನನ್ನಂಥವ್ರು ಯಾವ ದೇವಸ್ಥಾನ, ಯಾವ ಇದು, ಯಾವ ಭಜನೆ ಅದು ಬೇಡ, ಬರೀ ಆಂತರ್ಯದಲ್ಲಿ ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಮತ್ತು ಅದು ಸಂಪೂರ್ಣ ನಾಸ್ತಿಕರಿದ್ದಾರೆ, ಇವಕ್ಕೆ ಅರ್ಥನೇ ಇಲ್ಲ ಅನ್ನೋರು. ಬಿಡಿ, ಎಲ್ಲವೂ ಸಹ ನಮ್ಮನ್ನು ಒಟ್ಟು ಮಾಡಿರೋದು, ಮನುಷ್ಯ ಮನುಷ್ಯನ ಜೊತೆ ಹೊಟ್ಟು ಒಟ್ಟಾಗಿರೋದು, ಬಾಳ್ತಾ ಇರೋದು, ಬಾಳೋಕೆ ಸಾಧ್ಯ ಆಗಿರೋದು, ಬೆಳೆಯೋಕೆ ಸಾಧ್ಯ ಆಗಿರೋದು ಭಾಷೆಯ ಮೂಲಕ. ಆ ಭಾಷೆ ಬಗ್ಗೆ ಎಲ್ಲ ನಾವು ನಾವೆಲ್ಲರೂ ಸಹ ಒಂದು ಸಹಮತದಿಂದ ಯೋಚನೆ ಮಾಡಿ, ಯಾರೂ ಇದು ಮಾಡೋದು ಬೇಡ. ಯಾವ ಕಾರಣಕ್ಕೂ ಅವ್ರು ನಮ್ಮನ್ನು ತುಳಿದು ಬಿಡ್ತಾರೆ, ನಾವು ಅವ್ರನ್ನ ತುಳಿತೀವಿ. ಬಹಳ ಸರಿ ಹೇಳ್ತಾರೆ ಮುಸ್ಲಿಮ್ರ ಸಂಖ್ಯೆ ಹೆಚ್ಚಾಗ್ಬಿಟ್ರೆ ಏನಾಗುತ್ತೆ ಅಂತೇಳಿ. ಎಲ್ಲಿ ಯಹೂದಿಗಳು ಎಷ್ಟಿದ್ದಾರೆ? ಒಂದೂವರೆ ಕೋಟಿ ಇದ್ದಾರೆ ಇಡೀ ವಿಶ್ವದಲ್ಲಿ. ಹೇಗೆ ಬಾಳ್ತಾ ಇದ್ದಾರೆ? ಬೇಡ. ಜೈನ ಮತ ಏನೇ ಹೇಳಿದ್ರು ಅವರು ಹಿಂದೂಗಳು ಮುಸ್ಲಿಮರು ಎಲ್ಲರೂ ಭಿನ್ನ, ಎಲ್ಲರಿಗಿಂತಲೂ ಭಿನ್ನವಾಗಿ ಆಚರಣೆಗಳನ್ನ ಆಚರಣೆಗಳನ್ನ ಇಟ್ಕೊಂಡಿದ್ದಾರೆ ಅವರು. ಅವ್ರು ಇರೋದು ಎಷ್ಟು ಜನ ಅನ್ಕೊಂಡಿದ್ದೀರಿ? ಕೇವಲ ಐವತ್ತೆರಡು ಐವತ್ತ್ಮೂರು ಲಕ್ಷ ಜನ ಅಷ್ಟೇ ಅದರಲ್ಲಿ ಇಡೀ ವರ್ಲ್ಡಲ್ಲಿರೋದು. ಸೊ ಅದೇ ರೀತಿ ಬೇರೆ ಬೇರೆ ಪಾರ್ಸಿ ಜನಾಂಗ ಎಷ್ಟಿದ್ದಾರೆ? ಎಲ್ಲರೂ ಜೀವನ ಮಾಡ್ಬೋದು. ಅರಬ್ ಕಂಟ್ರಿಗಳಲ್ಲಿ ಹಿಂದೂಗಳು ಎಷ್ಟಿದ್ದಾರೆ? ಹಾಂ, ಸೌದಿಯಿಂದ ಹಿಡಿದು ದುಬಾಯಿಂದ ಹಿಡಿದು ನರಳ್ತಾ ಇದ್ದಾರಾ? ಎಲ್ಲಿ ನರಳ್ತಾ ಇದ್ದಾರೆ? ಯಾರಿಗೊಬ್ರು ಹೇಳಿದಾರಾ ಅಲ್ಲಿ ಕಾನೂನು ಬೇರೆಯವ್ರಿಗೆ ತಾರತಮ್ಯ ಇದೆ ಅಂತ ನಿಮ್ಗೆ ಯಾರಾದರೂ ಹೇಳಿದಾರಾ? ಯಾರೂ ಹೇಳಿಲ್ಲ. ಮತ್ತು ಮನೆಯ ಒಳಗೆ ಏನಾದರೂ ಪೂಜೆ ಮಾಡ್ಕೋ, ಇನ್ಕ್ಲೂಡಿಂಗ್ ಚೈನಾ. ಚೈನಾ ನಾಸ್ತಿಕ ದೇಶ, ಅಲ್ಲಿ ಏನೂ ಬೆಲೆ ಇಲ್ಲ ಅಂತ ಹೇಳ್ತಾರೆ. ಸಾರ್ವಜನಿಕ ಬದುಕಿನಲ್ಲಿ ಬೇಡ ಅಂತ ಹೇಳೋದಷ್ಟೇನೆ. ನೀನು ಮನೆಯ ಒಳಗೆ ಜೀಸಸ್ ಇಟ್ಕೊಂಡ್ರು ಕೇಳಲ್ಲ, ಬುದ್ಧನ ಇಟ್ಕೊಂಡ್ರು ಕೇಳಲ್ಲ, ಗಣೇಶನ ಇಟ್ಕೊಂಡ್ರು ಕೇಳಲ್ಲ, ನೀನು ಇಟ್ಕೊಂಡಿದ್ಯಾ ಅಂತ ಹೇಳಿ ಕೇಸ್ ಹಾಕಲ್ಲ. ಬಹಳ ಜನ ಗೊತ್ತಿಲ್ಲ ಇದು. ಎಲ್ಲಿ ಬೇಕಾದ್ರೂ ಇಟ್ಕೋಬೋದು. ಹಾಗೇನೆ ನಿಮ್ಮ ಮನೆ ಮನೆಗಳಿಗಿಂತಲೂ ಹೆಚ್ಚಿಗೆ ಮನಸ್ಸಿನಲ್ಲೇ ಮಾಡ್ಕೊಳ್ರಪ್ಪ. ಅಲ್ಲೇ ಒಂದು ದೇವಸ್ಥಾನ, ಒಂದು ಚರ್ಚು, ಒಂದು ಮಂದಿರ ಏನಾದರೂ ಕಟ್ಕೊಳ್ಳಿ. ಯಾಕೆ ಮನಸ್ಸಿನಲ್ಲಿ ಕಟ್ಕೊಂಡಾಗ ಅದನ್ನು ಶುದ್ಧಿಯಾಗಿ ಇಟ್ಕೋಬೇಕು ಅಂತ ಅಂದೇ ಅನ್ಸುತ್ತೆ. ಯಾರು ಇಟ್ಕೊಂಡಿದಾರೋ ಅವರಿಗೆ ಅಲ್ಲೇ ಕ ಇಟ್ಕೊಳ್ಳಿ. ಸೊ ಇದಕ್ಕೋಸ್ಕರ ಹೊರಗಡೆ ಬೇಡ. ಮತ್ತೆ ನೋಡಿ, ರಾಮ ಮಂದಿರ ಅಲ್ಲಿ ದೇವಸ್ಥಾನ ಕಟ್ತಾ ಇದ್ದಾರೆ, ಕೋರ್ಟಿಂದ ಕೊಟ್ಟಿದೆ, it's good, ಬಿಡಿ ಅದನ್ನು, it is finalised. ಆದರೆ ಅವರು ಅದನ್ನು ರಾಜಕೀಯಗೊಳಿಸ್ತಾ ಇರೋದು, ರಾಜಕೀಯ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇರೋದು ಮಾಡಬಾರ್ದಾಗಿತ್ತು. ಅಗತ್ಯ ಇವತ್ತಂತೂ ಅಗತ್ಯ ಇಲ್ಲ. ನಮಸ್ಕಾರ.